ನಾನು ರಂಗಮಂದಿರ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಮಾಡಿದ್ವಿ. ಇವತ್ತೇನೋ ಹೆಸರು ರಂಗಮಂದಿರದಿಂದ ಕನ್ನಡ ಭವನ ಅಂತ ಇಡ್ತಾ ಇದ್ದಾರೆ. ಕನ್ನಡ ಭವನ ಬೇರೆ ಮಾಡಬೇಕಾಗಿತ್ತು ಅವರು. ಇದು ರಂಗ ಕಲಾವಿದರು, ಕಲಾವಿದರಿಗೋಸ್ಕರ ಅಂತ ನಾನು ಯೋಚನೆ ಮಾಡಿ ರಂಗಮಂದಿರ ಅಂತ ಇದಕ್ಕೆ ಹೆಸರನ್ನ ಇಟ್ಟಿದ್ದು. ಎಲ್ಲವೂ ಕೂಡ ದುರುದ್ದೇಶ. ಅಲ್ಲಿನ ಚರಿತ್ರೆ ಗೊತ್ತಾ ಈ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಏನಿತ್ತು ಆ ಜಾಗ ಅಂತ? ಬಸಪ್ಪ ಆ ಕೇಸ್ ಸಾಲು ಮಾಡಿ ಹಲವಾರು ಜನ, ಮೊದಲು ಕುಸ್ತಿ ಜಾಗ ಅದು. ಅದಾದ್ಮೇಲೆ ಬಸಪ್ಪನ ಛತ್ರದಲ್ಲಿ ಅನೇಕರು ಪಾಪ ಅಲ್ಲಿ ವಾಸ ಮಾಡ್ತಾ ಇದ್ರು. ಕೇಸಿತ್ತು, ಯಾರೋ ಒಬ್ಬ ಖಾಸಗಿ ಉದ್ಯಮಿ ಅದನ್ನ ಒಡೆದಾಕುವಂತ ಸಂಚು ನಡೆದಿತ್ತು. ಆದ್ರೆ ನಾನು Veerappamouli ಅವ್ರನ್ನ ತಿಳ್ಕೊಳ್ತೀನಿ, ಅವತ್ತು ನನ್ನ ಜೊತೆ ಅವ್ರು ನಿಂತ್ಕೊಂಡ್ರು. ಕೇಂದ್ರದಲ್ಲಿ ಯಾರು ಮಾಡಿದ್ರು ಅವ್ರ ಹೆಸರು ಹೇಳ್ಬೇಕು ನಾವು. ನನ್ನ ಜೊತೆಯಲ್ಲಿ ಅವರು ನಿಂತ್ಕೊಂಡು ನಾನು ಅವ್ರು ಸೇರಿ ಅವ್ರನ್ನೆಲ್ಲ ಅವ್ರಿಗೆ ಪರ್ಯಾಯವಾಗಿ ಕಂದವಾರದಲ್ಲಿ ಜಾಗ ಕೊಟ್ಟು ಅವ್ರಿಗೆ ಮನೆಗಳನ್ನು ಕಟ್ಟಿಸ್ಕೊಟ್ಟು ಸುಮಾರು 14-15 ಕೋಟಿ ರೂಪಾಯಿ ಯೋಜನೆಯನ್ನು ಅದನ್ನು ಮಾಡಿದ್ದೀವಿ. ಈಗ ಬಣ್ಣ ಒಂದು ಹೊಡಿಸ್ಬಿಟ್ಟು ಇನಾಗ್ರೇಷನ್ ಮಾಡ್ತಾರಂತೆ, ಈ ತಿಂಗಳು ಮುಂದಿನ ತಿಂಗಳು ಮಾಡ್ತಾರೆ. ಅದಕ್ಕೊಂದು ಹೆಸರೊಂದು ಚೇಂಜ್ ಮಾಡಿದ್ದಾರೆ, ಕನ್ನಡ ಭವನ. ಇದು ಇವರು ಉದ್ಧಾರ ಮಾಡೋದು.